ಯಾವ ಥರದ್ದು ಇಲ್ಲ. ಇದ್ರೊಳಗಡೆ ತೆಗೆದ್ಬಿಟ್ರೆ ಎರೆಹುಳು ಪಿತಿ ಪಿತಿ ಅಂತ ಈಗ ನಿಮಗೆ.
ಹೌದೌದು. ಆಮೇಲೆ
ಯಾರೇ ದನ ಸಾಕಿದ್ರು ಏನು ಹುಲ್ಲು ಹಾಕ್ತಾರೋ ಅದನ್ನ
ಓಕೆ.
ಇದು ಮೋಸಂಬಿ ಗಿಡನಾ?
ಕಡಿಮೆ ಅಂತ ಹೇಳಿದ್ರೆ ಒಂದು 2 ಕ್ವಿಂಟಲ್ ಸಿಗ್ತದೆ.
5,000 ರೂಪಾಯಿ ಒಂದು ಗಿಡ ದುಡಿಯುತ್ತೆ ವರ್ಷಕ್ಕೆ.
ಸರಿ.
ಈಗ ನಾವೇನು ಗಂಜಲ ಒಯ್ತೀವ ಎಲ್ಲ ಶೇಖರಣೆ ಮಾಡ್ಕೋತೀವಿ ಇಲ್ಲಿ. ಜೀವಾಮೃತ ಮಾಡೋದು ಜೀವಾಮೃತಕ್ಕೆ ಬೇಕಾಯ್ತದೆ.
ಇಲ್ಲಿ
ಹಾಂ, ಶೆಡ್ಡಿಂದೆಲ್ಲ ಎಲ್ಲ ಬಂದ್ಬಿಡ್ತವೆ.
ಶೆಡ್ಡಿಂದೆಲ್ಲ.
9 ರಾಸಿದೆ, 9 ರಾಸಿಂದ ಒಂದು ಕಡೆಗೆ ಬರ್ತವೆ. ಆಯ್ತಾ ಕೃಷ್ಣಪ್ಪ? ನೋಡಿ, ನಾವು ಹಳೆ ಗಾಡಿ ಇಟ್ಕೊಂಡಿದ್ದೀವಿ, ಈಗೆಲ್ಲ ಟ್ರ್ಯಾಕ್ಟರ್ ಇಟ್ಕೊಂಡವ್ರೆ.
ಸರಿ.
ಹಾಂ, ಯಾವುದೇ ರೈತ ಆಗಲಿ ಅವನು ಆಯ್ತಾ ಸರ್?
ಹಾಂ,
ಯಾರೇ ಇವು ಕೇಳಿ ಗುರುಗಳೇ, ಯಾರೇ ದನ ಸಾಕಿದ್ರು ಏನು ಹುಲ್ಲು ಹಾಕ್ತಾರೋ ಅದನ್ನ ಎಂಥದಪ್ಪ ಅದು ಮೇವು ಕಟ್ ಮಾಡೋದಕ್ಕೇನು
ಓಕೆ.
ಚಾಪ್ ಕಟ್ರಾ?
ಚಾಪ್ ಕಟ್ರ ಅಂದರೆ ಮೇವು ಕಟ್ ಮಾಡೋ ಮಿಷನ್ ತಗೊಂಡೆ ಕಟ್ ಮಾಡಿ ಹಾಕ್ಬೇಕು. ಕಾರಣ ಏನು ಅಂದರೆ ಒಂದಿನಕ್ಕೆ 4 ಹಸು ತಿನ್ನವು 8 ಹಸು ತಿಂತದೆ, ವೇಸ್ಟ್ ಆಗಲ್ಲ. ಗೊಬ್ಬರ ನೀಟಾಗಿ ಬರುತ್ತೆ. ಹಿಂಗೆ ಥರ ಎರೆಹುಳು ಬರ್ತದೆ.
ಹೌದು. ಹಾಂ, ಹೌದು
ಇದಕ್ಕೆ ಯಾವಾಗಲೂ ಈ ಥರ ನೆರಳಿರ್ಬೇಕು, ಹಿಂಗೆ ಬರಬೇಕು.
ಹೌದು
ಈಗ ಬೆಳಗಿನ ನೆರಳು ಬಂದಿದೆ, ಇದು ಆಗಿದೆ, ಇದ್ರ ಆ ಕಡೆ ನೆರಳು ಬರುತ್ತೆ, ತೇವಾಂಶ ಇರ್ತದೆ. ಯಾವ ಥರದ್ದು ಇಲ್ಲ. ಇದ್ರೊಳಗಡೆ ತೆಗೆದ್ಬಿಟ್ರೆ ಎರೆಹುಳು ಪಿತಿ ಪಿತಿ ಅಂತ ಈಗ ನಿಮಗೆ
ಹೌದೌದು. ಆಮೇಲೆ ಬೇಕಾದ್ರೆ ಈ ಕಡ್ಡಿ ಕಸನ ಹಂಡಿಗೆ ಹಾಕ್ಬಿಟ್ಟು ಆಮೇಲೆ ಮೇಲ್ ಗೊಬ್ಬರ ಹಾಕೋದು.
ಏನು ಬೇಕಾದ್ರೂ ಮಾಡ್ಬೋದು. ಇದು ನಮ್ಮ ರೈತರು ಮಾಡಲ್ಲ.
ಇದು ಹಿಂದಿನ ಕಾಲದ ಪದ್ಧತಿಲಿ ತಿಪ್ಪೆ ಗೊಬ್ಬರ ಮಾಡ್ತಿರೋದಾ?
ಎಸ್,
ಹೌದು, ಈ ಸಿಸ್ಟಮ್ ಒಳ್ಳೇದು ಸರ್.
ಗುಂಡಿ ಯಾಕೆ ಮಾಡ್ಬೇಕು ಸರ್?
ಗುಂಡಿ ಬೇಕಿಲ್ಲ, ನಾವು ಗುಂಡಿ ಮಾಡ್ಕೊಂಡಿದ್ದೀವಿ, ಗುಂಡಿನೇ ಮಾಡ್ಬೇಕಾದ ಅವಶ್ಯಕತೆ ಇಲ್ಲ.
ಇದು ಮೋಸಂಬಿ ಗಿಡನಾ?
ಹಾಂ, ಕಡಿಮೆ ಅಂತ ಹೇಳಿದ್ರೆ ಒಂದು 2 ಕ್ವಿಂಟಲ್ ಸಿಗ್ತದೆ.
5,000 ರೂಪಾಯಿ ಒಂದು ಗಿಡ ದುಡಿಯುತ್ತೆ ವರ್ಷಕ್ಕೆ.
ಸರ್, ಇವು ಗಿಡ ಮಾಡ್ಲಿಕ್ಕೆ ತರಿಸಿರೋದ?
ಎಷ್ಟು ವರ್ಷ ಪ್ಲಾಂಟೇಶನ್ ಮಾಡ?
ನಾನು ತರ್ಸ್ತೀನಿ, ಮೇಕ್ ಪ್ಲಾಂಟ್ ಮಾಡ್ತೀವಿ, ಕಡ್ದಾಕ್ಬಿಡ್ತೀನಿ ಈಗ ಸಪೋಟನ ತೆಗ್ಸಾಕಿ ಪ್ಲಾಂಟ್ ಮಾಡಿಸ್ತೀವಿ ಅದನ್ನ. ಸೇಮ್ ಇಲ್ಲೇನು ಮಾಡಿದ್ದೀವಿ ಕಾನ್ಸೆಪ್ಟು, ಅದೇ ಕಾನ್ಸೆಪ್ಟು. ಮೇಲ್ಗಡೆಗೆ 1000, 2 ಗಿಡದ ಮಧ್ಯೆ ಒಂದು, ಇನ್ನು 2 ತೆಂಗಿನ ಗಿಡದ ಮಧ್ಯೆ ಒಂದು ಕಡೆಗೆ ಅರ್ಧದಿಂದ ಈಚೆಗೆ ಬಟರ್ ಫ್ರೂಟ್ಸು, ಅರ್ಧದಿಂದ ಈಚೆಗೆ ಜೈಕಾಯಿ.
ಏನ್ ಗಿಡ ಸರ್ ಇದು?
ಯಾವ್ದು ಹೇಳಿ?